ಯಾವತ್ತು ರೈಡ್ ಮಾಡ್ತೀವಿ ಗೊತ್ತಿಲ್ಲ ಅವ್ರ ಮನೆಗಳು. ನಾವು
ಖಂಡಿತ ಸರ್.
ಹತ್ತು ಸಾವಿರ ಇಪ್ಪತ್ತು ಸಾವಿರ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಯಾರ್ರೀ ಅವರು? We know, ಅವ್ರ ಹೆಸರೆಲ್ಲ ಗೊತ್ತಿದೆ ನಮಗೆ, ಹೇಳೋದಿಲ್ಲ ನಾವು. ಅದು ಸ್ವಲ್ಪ ಹಂಗೆ ಇರಲಿ. ಅವ್ರ ಮನೆಗಿನ್ನ ಸ್ವಲ್ಪ ಎಲ್ಲ ಸರ್ಚ್ ಮಾಡ್ತಾ ಇದ್ದೀವಿ, ಅದು ಎಲ್ಲಿ ಆಸ್ತಿ ಮಾಡಿ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ಬೇಕು ಅಂತ ಆರ್ಡಿನರಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ. ನೀವು ಅದು ಇದು ಮಾಡಿ ಸಿಸರಿನ್ ಮಾಡಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಡಿಮ್ಯಾಂಡು ಅಂತ one ಡಾ especially one doctor, you know by this time ಗೊತ್ತಾಯ್ತು ನಿಮ್ಗೆ ಯಾರು ಅಂತ. ನಿಮ್ಗೆ ಆಗದಿದ್ದರೆ ನಮ್ಮ ಸ್ವಲ್ಪ ನಮ್ಮ ಇವ್ರು ಬರ್ತಾರೆ, ಡೀಟೇಲ್ಸ್ ಕೊಡಿ.
ಮೇಲಿಂದ ಸರ್ ಈಗ ತಾವು
ಮತ್ತೆ ಕೆಲವೊಂದು ಗೊತ್ತಿಲ್ದಿರ ಇಂಜೆಕ್ಷನ್ ಕೊಡ್ಬೇಕಂತ ಮೊನ್ನೆ ಒಂದು ಸುದ್ದಿ ಆಗಿದೆ ಸರ್.
ಡಾಕ್ಟ್ರೇ, ನೀವು ಫಸ್ಟ್ ಇಲ್ಲಿ ಫ್ರಂಟಲ್ಲಿ ನಮ್ಮ ಲೋಕಾಯ ನಮಗೆ ಫೋನ್ ಮಾಡಿರಿ, ಒಂದು ಲೆಟ್ರ್ ಬರೀರಿ ಸಾಕು.
ಸರ್ ಎರಡೂ ಕಡೆ ಹಾಕ್ಸ್ಬೇಕು, ಯಾಕಂದ್ರೆ ಇದು ಸಂತೋಷ್ ಸರ್
ಸರ್ ಮೊನ್ನೆ ದುಡ್ಡು
ಹೌದಪ್ಪ, ಎಲ್ಲ ಎಲ್ಲ ಆಸ್ಪತ್ರೆಗಳಲ್ಲೂ ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಇರಬೇಕು ಬೋರ್ಡು.
ಮಾಡ್ತಾರೆ ಸರ್, ಅವ್ರು ಕೆಲಸ ಮಾಡ್ತಾ ಇದಾರೆ. ಹ್ಞೂ ಸರ್, ಹ್ಞೂ ಸರ್. ಯಾಕೆಂದ್ರೆ ನಾವೊಂದು ಇವ್ರ ಮನೆ ಯಜಮಾನ್ರು ಇದ್ದಂಗೆ ಯಜಮಾನ್ರೆಲ್ಲ ನೋಡ್ಕೊಬೇಕಾದ್ರೂ ಇಲ್ಲಿ ಅವ್ರ ಕೈ ತುಂಬ ಕೆಲ್ ಕೆಲಸ ಮಾಡೋರು ತುಂಬ ಇದ್ದಾರೆ.
ಸರ್ ಮೊನ್ನೆ ಒಂದು ಡಾಕ್ಟ್ರು ಸಸ್ಪೆಂಡ್ ಮಾಡಿದ್ದಾರೆ ಸರ್, ಒಬ್ರನ್ನ ಒಬ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ದುಡ್ಡು ತೊಗೊಂಡು ಒಂದು ಇಂಜೆಕ್ಷನ್ ಕೊಡ್ಬೇಕಂತ ದುಡ್ಡು ಡಿಮ್ಯಾಂಡ್ ಮಾಡಿದ್ದಕ್ಕೆ ತೊಗೊಂಡಿರೋದನ್ನ ಸಸ್ಪೆಂಡ್ ಮಾಡಿದ್ದಾರೆ ಆಲ್ರೆಡಿ. ಇಂಥವು ಘಟನೆಗಳು ಪರಿ ನಡೆಸ್ತಾನೆ ಇದೆ ಸರ್ ಇದು. ಚೆ.